ಡ್ರೋನ್ ಪ್ರತಾಪ್ಗೆ ಯಾಕೆ ಇತ್ತೀಚೆಗೆ ಬಿಗ್ ಬಾಸ್ನಲ್ಲಿ ಈ ರೀತಿ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ನೀವು ನೋಡಿರ್ಬೋದು, ನಮ್ಮ ಸಂಗೀತ ಅವರು ಬ್ರದರ್ ಬ್ರದರ್ ಅಂದ್ಕೊಂಡು ಡ್ರೋನ್ ಪ್ರತಾಪ್ನ ಯಾವ ರೀತಿ ತುಳಿಯುವ ಪ್ರಯತ್ನ ಪಡ್ತಾ ಇದ್ದಾರೆ ಅಂತಂದರೆ, ಆ್ಯಕ್ಚುಲಿ ಆ ಅಮ್ಮನಿಗೆ ಆ ಒಂದು ಸೆನ್ಸು ಕೂಡ ಇಲ್ಲ. ತುಂಬ ಜನ ಬೈಕಬಹುದು, ಬೈಕಂಡ್ರೆ ಬೈಕಳಿ ಅಲ್ಲ ರೀ, ಎಷ್ಟು ಮುಗ್ಧವಾಗಿ ನಿಮ್ಮನ್ನು ದೀದಿ ಅಂತ ಕರೀತಾನೆ. ಎಸ್, ಅದನ್ನೇ ಕೇಳ್ತಾನೆ ಅವನು. ಆ್ಯಕ್ಚುಲಿ ಎರಡನೇ ಟಾಸ್ಕಲ್ಲೂ ಕೂಡ ಆಡೋಕ್ಕೆ ಬಿಗ್ ಇವ್ರಿಗೆ ಡ್ರೋನ್ ಪ್ರತಾಪ್ಗೆ ಅವಕಾಶವನ್ನು ಮಾಡಿಕೊಡಲ್ಲ. ಆವಾಗ ದನಿ ಎತ್ತಕ್ಕಂಥದ್ದೇ ಇವಳು ಸಂಗೀತ, ಡ್ರೋನ್ ಪ್ರತಾಪ್ನ ಹೇಗೆ ಆಯ್ಕೆ ಮಾಡ್ಕೊಳ್ತೀರಿ ಅಂತ. ಮೂರನೇದ್ರಲ್ಲೂ ಹಾಗೆ ಮಾಡ್ತಾಳೆ. ಈಗಲೇ ಇವತ್ತು ಇವತ್ತಿನ ಟಾಸ್ಕಲ್ಲೂ ಕೂಡ drone pratap ಅವರ ನೇಮನ್ನೇ ತೆಗೆದುಕೊಳ್ಳಲ್ಲ, drone pratap ಆಡೋಕ್ಕೆ ಬಿಡಲ್ಲ. drone pratap ಮತ್ತು ವರ್ತೂರವರು ಇಬ್ಬರು ಸಪ್ರೇಟ್ ಕೂತಿರ್ತಾರೆ, ಬಾಕಿಯವರು ಆಡ್ತಾ ಇರ್ತಾರೆ, ನೋಡಿರ್ಬೋದು. ಎಸ್, ಆಮೇಲೆ ನಮ್ಮ ಪ್ರತಾಪ್ ಅವರಿಗೆ ತುಂಬ ಅಂದರೆ ತುಂಬ ಬೇಜಾರಾಗಿದೆ ಆ್ಯಕ್ಚುಲಿ ಈ ವಾರ. ಎಸ್, ಅದಾದ ನಂತರ ಆ ಟಾಸ್ಕ್ ಮುಗಿದ ಮೇಲೆ ಹೋಗಿ ಕೇಳ್ತಾರೆ, ಯಾಕೆ ದೀದಿ ಸಂಗೀತ ಅವರನ್ನು ಕೇಳ್ತಾರೆ. ಪಕ್ಕದಲ್ಲಿ ನಮ್ರತನೂ ಕೂತಿರ್ತಾಳೆ, ಯಾಕೆ ನನ್ನನ್ನು ಯಾಕೆ ನನ್ನ ನೇಮನ್ನು ತೆಗೆದುಕೊಂಡಿಲ್ಲ, ಯಾಕೆ ನನ್ನನ್ನು ಟಾಸ್ಕಲ್ಲಿ ಆಡೋಕೆ ನೀವು ಕರೆದಿಲ್ಲ, ಯಾಕೆ ಸೇರಿಸ್ಕೊಂಡಿಲ್ಲ ಟಾಸ್ಕಿಗೆ ಅಂತ ಅಂದರೆ, ಆ ಸಂಗೀತ ಅಮ್ಮ ಏನು ಕಾರಣ ಕೊಡ್ತಾಳೋ ಅದನ್ನು ಕೇಳಲೇಬೇಕಂತೆ ಪಕ್ಕದಲ್ಲಿ ಕೂತಿರೋರಿಗೆ. ನೀನು ಕೇಳು, ಕೇಳೋಕೆ ತಯಾರಿಲ್ಲ, ಹಾಗೆ ಹೀಗೆ. ಏನು ಕೇಳೋದು ಅಲ್ಲ, ಏನು ಕೇಳೋದು ಹೇಳು? ನೀನು ಕೊಡ್ತಾ ಇಲ್ಲ, ಅವಕಾಶ ಮಾಡಿಕೊಡ್ತಾ ಇಲ್ಲ. ನೀವು ಗೆಲ್ಲಬೇಕು ಅಂತ ಯಾರ್ಯಾರು ಗೆಲ್ತಾರೆ, ನಿಮ್ಮ ಮೈಂಡಲ್ಲಿ ಯಾರು ಗೆಲ್ಲಬೇಕು ಅಂತ ತುಂಬ ಸ್ಟ್ರಾಂಗಾಗಿ ಅಂದ್ಕೊಂಡಿದ್ರು ಅವ್ರನ್ನ ಮಾತ್ರ ಕರೆದು ಕರೆದು ಆಡಿಸ್ತಾ ಇದ್ದೀರಾ, ಇನ್ನು ಬಾಕಿಯವ್ರನ್ನೆಲ್ಲ ಸೈಡಿಗೆ ತಳ್ತಾ ಇದ್ದೀರಾ. ಅದೇ ಕಾರಣವನ್ನು ಕೊಟ್ಟು ನೆಕ್ಸ್ಟು ಎಲಿಮಿನೇಷನ್ ಮಾಡಿ ಬಿಗ್ ಬಾಸಿಂದ ಹೊರಗಡೆ ಕಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀರಾ. ಇದನ್ನೇ ನಮ್ಮ ಪ್ರತಾಪು ಕಾರ್ತಿಕ್ ಅವರ ಜೊತೆ ಹೇಳಿದ್ದು. ಇದೇ ರೀತಿ ಎಲಿಮಿನೇಷನನ್ನು ಮಾಡಿ ಹೊರಗಡೆ ಕಳಿಸುವ ಪ್ರಯತ್ನವನ್ನು ಮಾಡ್ತೀರಾ, ಸರಿನಾ ಕಾರ್ತಿಕ್ ಅಂತ ಕಾರ್ತಿಕ್ಕು ಕೂಡ ಕೇಳ್ತಾರೆ. ಕಾರ್ತಿಕ್, ನಂದು ಏನೂ ಇಲ್ಲಪ್ಪ, ನೀನು ನೋಡಿದ್ದಲ್ಲ, ನಾನೇನಾದರೂ ಇದಾಗಿದ್ನಾ, ಮೇಯ್ನ್ ಆಗಿದ್ನಾ ಮೇಯ್ನ್ ಆಗಿದ್ನ ಅಂದರೆ ನೀವು ಓಟೇ ಮಾಡಿಲ್ವಲ್ಲ ಅಣ್ಣ ಅಂತ drone pratap ಕೇಳ್ತಾನೆ. ಅದಾದ ನಂತರ ನಮ್ಮ ಡ್ರೋನ್ ಪ್ರತಾಪ್ಗೆ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಸಂಗೀತ ಮಾತಾಡಿಸ್ತಾಳೆ, ಮಾತಾಡೋದೇ ಇಲ್ಲ. ಯಾಕೆ ಮಾತಾಡಲ್ಲ ನನ್ನ ಹತ್ರ? ಪ್ರತು ಪ್ರೀತಿಯಿಂದ ಕರ್ ಪ್ರೀತಿಯಿಂದ ಕರೆದು ಸರಿಯಾಗಿ ಹೊಡಿತಾರೆ ಅಂತಾರಲ್ಲ ಇದೆ. ಪ್ರತು ಮಾತಾಡಲ್ವ ನನ್ನ ಹತ್ರ? ಮಾತಾಡೋದೇ ಇಲ್ಲ ಅವನು. ನಂಗೆ ತುಂಬ ಬೇಜಾರಾಗಿದೆ ರೀ. ಯಾಕೆಂದರೆ ಅವನು ಕೂಡ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದಾನೆ, ಇವರೇನೋ ಗೆಲ್ಲಬೇಕು ಅಂದ್ಕೊಂಡಿದ್ದಾರೆ. ಅವನನ್ನು ಹೊಡೆದ್ಬಿಟ್ಟು ಗೆಲ್ಲೋದಲ್ಲ, ಅವನನ್ನು ತನ್ನ ಮಟ್ಟಿಗೆ ಕರ್ಕೊಂಡು ಹೋರಾಟ ಅನ್ನೋದು ಕೊನೆಯಲ್ಲಿ ಇರುತ್ತಲ್ವ, ಆ ಕೊನೆ ಹೋರಾಟದಲ್ಲಿ ಗೆದ್ದು ತೋರಿಸ್ಬೇಕು. ಅದು ನಿಜವಾದ ಆಟ, ಬಿಗ್ ಬಾಸ್ ಆಟ ಅಂದರೆ. ಎಸ್, ಇದನ್ನೆಲ್ಲವನ್ನು ಕೂಡ ನೋಡ್ತಾ ಇರ್ತಕ್ಕಂಥ ನೀವುಗಳು ಏನು ಕಮೆಂಟ್ ಮಾಡ್ತೀರಾ, ಏನಂತೀರಾ ಅನ್ರಪ್ಪ.